ನಡೆದಾಡುವ ಮಂಜುನಾಥ ಮಾತಾಡದೆ ಕೆಟ್ಟರೆ? ಆಪಾದನೆಗಳಿಗೆ ನೇರವಾಗಿ ಉತ್ತರ ಕೊಡದೆ ಯಾಕೆ ಈ ಮೌನಾಚರಣೆ? ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರ ದಿವ್ಯ ಮೌನಕ್ಕೆ ಅಂಥ ಗನಂದಾರಿ ಕಾರಣವಾದರೂ ಏನು? ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿದ್ದೀನಿ ಅಂತ ಹೇಳಿಕೊಂಡ ವ್ಯಕ್ತಿಯೊಬ್ಬರು ಮುಂದೆ ಬಂದಿರುವ ಹಿನ್ನೆಲೆಯಲ್ಲಿ ಇದೀಗ ಸರ್ಕಾರ ಎಸ್ಐಟಿಯನ್ನ ರಚನೆ ಮಾಡಿದೆ. ಧರ್ಮಸ್ಥಳ ದೇವಸ್ಥಾನದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಇದರ ಬಗ್ಗೆ ಕನಿಷ್ಠ ಒಂದು ಪ್ರತಿಕ್ರಿಯೆ ಕೂಡ ಕೊಡಲಿಲ್ಲ. ಆಡಳಿತ ಮಂಡಳಿಯ ವತಿಯಿಂದ ತನಿಖೆಗೆ ಸ್ವಾಗತ ಅನ್ನುವ ಒಂದು ಪ್ರತಿಕ್ರಿಯೆ ಬಂದಿದೆ. ಆದರೂ ಇಷ್ಟೊಂದು ದೊಡ್ಡ ಪ್ರಕರಣದಲ್ಲಿ ಒಬ್ಬ ಜವಾಬ್ದಾರಿಯುತ ಧರ್ಮಾಧಿಕಾರಿಯಾಗಿ ತಮ್ಮ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಅಸಹಜ ವಿದ್ಯಮಾನದ ಬಗ್ಗೆ ಸಹಜವಾಗಿಯೇ ಮಾತನಾಡಬೇಕಾಗಿತ್ತು. ಅದರಲ್ಲೂ ಈಗ ಅವರು ಕೇವಲ ಧಾರ್ಮಿಕ ಜವಾಬ್ದಾರಿ ಇರುವಂತಹ ವ್ಯಕ್ತಿ ಮಾತ್ರ ಅಲ್ಲ, ರಾಜ್ಯಸಭಾ ಸದಸ್ಯರಾಗಿ ಒಬ್ಬ ಪ್ರಜಾಪ್ರತಿನಿಧಿಯೂ ಹೌದು. ಇಂತಹ ಸಮಯದಲ್ಲಿ ಸಂವಿಧಾನಾತ್ಮಕವಾಗಿಯೂ ಮಾತನಾಡೋದು ಅವರ ಕರ್ತವ್ಯ ಆಗತ್ತೆ. ಇದೆಲ್ಲದಕ್ಕಿಂತ ಹಲವಾರು ಜನ ಹಾಗೂ ಕೆಲವು ರಾಜಕೀಯ ನಾಯಕರು ಕೂಡ ಈ ಪ್ರಕರಣದ ಮೂಲಕ ಕ್ಷೇತ್ರಕ್ಕೆ ಅಪಚಾರ ಮಾಡಲಾಗ್ತಿದೆ ಎನ್ನುವ ಆರೋಪವನ್ನು ಮಾಡ್ತಿದ್ದಾರೆ. ಇನ್ನು ಈ ಹಿಂದಿನ ಸೌಜನ್ಯ ಹಾಗೂ ಇನ್ನಿತರ ಹೆಣ್ಣು ಮಕ್ಕಳ ಕೊಲೆ ಹಾಗೂ ಅತ್ಯಾಚಾರದ ವಿಚಾರದಲ್ಲಿ ಖಾವಂದರ ಕುಟುಂಬದ ಮೇಲೆ ಸಾರ್ವಜನಿಕವಾಗಿಯೂ ಆರೋಪ ಬಂದಿತ್ತು. ಆರೋಪ ಯಾರ ಮೇಲೆ ಬೇಕಾದರೂ ಬರಬಹುದು, ಅದಕ್ಕೆ ಒಂದು ಕಡೆ ಕಾನೂನಿನ ಹೋರಾಟ ಇದ್ದೇ ಇರುತ್ತೆ. ಆದರೆ ಇಂಥ ಸಮಯದಲ್ಲಿ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರು ಮಾಧ್ಯಮಗಳಿಗೆ ಹಾಗೂ ಜನರಿಗೆ ಈ ಆರೋಪದ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾ ಬಂದಿದ್ರೆ ಬಹುಶಃ ಇವತ್ತಿನ ವಿರೋಧಿ ಅಲೆ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ.
ನ್ಯಾಯ ಕೊಡಿಸಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೇನೆ. ನಿನ್ನೆಯಷ್ಟೇ ಒಂದು ಧರ್ಮಸ್ಥಳದಲ್ಲಿ.
ಹಾಗಂತ ಬರೋ ಆಪಾದನೆಗಳಿಗೆಲ್ಲ ಅಷ್ಟು ದೊಡ್ಡ ಸ್ಥಾನದಲ್ಲಿರುವಂತಹ ವ್ಯಕ್ತಿ ದಿನವೆಲ್ಲ ಉತ್ತರ ಕೊಡ್ತಾ ಕೂರೋದಕ್ಕೂ ಆಗೋದಿಲ್ಲ. ಆದರೆ ಕೆಲವೊಮ್ಮೆ ಸಕಾಲದಲ್ಲಿ ಒಂದಷ್ಟು ವಿಷಯಗಳಿಗೆ ಸ್ಪಷ್ಟೀಕರಣ ಕೊಡದೆ ಹೋದ್ರೆ ಅದು ಮೌನಂ ಸಮ್ಮತಿ ಲಕ್ಷಣಂ ಆಗದೆಯೂ ಇರೋದಿಲ್ಲ. ಈಗ ಆರೋಪಗಳ ವಿಚಾರದಲ್ಲಿ ಸಾರ್ವಜನಿಕವಾಗಿ ಪರ ವಿರೋಧಗಳ ಚರ್ಚೆ, ಜಗಳ, ವಾದ ವಿವಾದ ದಿನವೂ ಅತಿರೇಕ ಎನ್ನಿಸುವ ಮಟ್ಟಕ್ಕೆ ನಡೀತಾ ಇದೆ. ಬಹುಶಃ ಧರ್ಮಾಧಿಕಾರಿಗಳು ಅಗತ್ಯ ಸಂದರ್ಭಗಳಲ್ಲಿ ಮಾತಾಡಿಕೊಂಡು ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಬಂದಿದ್ರೆ ಅವರ ಬೆಂಬಲವೂ ದೊಡ್ಡದಾಗ್ತಾ ಇತ್ತು. ಹೆಗ್ಗಡೆಯವರ ಮೌನವೂ ತುಂಬಾ ಜನರ ಗೊಂದಲಕ್ಕೆ ಕಾರಣವಾಗಿದ್ದು ಸುಳ್ಳಲ್ಲ.
ಈಗ ಅವರು ರಾಜಕೀಯ ವ್ಯಕ್ತಿಯೂ ಹೌದು. ಈ ಕ್ಷೇತ್ರಕ್ಕೆ ಕಾಲಿಟ್ಟ ಮೇಲೆ ಆರೋಪ ಪ್ರತ್ಯಾರೋಪಗಳಿಗೆ ಸಿದ್ಧವಾಗಿಯೇ ಇರಬೇಕಾಗತ್ತೆ. ಯಾವಾಗಲೋ ಒಂದೆರಡು ಬಾರಿ ಅನಿವಾರ್ಯವಾಗಿ ತೇಲಿಸಿ ಮಾತನಾಡಿದ್ದು ಬಿಟ್ರೆ ಖಾವಂದರು ತನ್ನ ಸ್ಪಷ್ಟತೆಯನ್ನ ಎಲ್ಲಿಯೂ ಕೊಟ್ಟಿಲ್ಲ ಅನ್ನೋದು ವಿಷಾದಕರ.
ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ, ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆಂದರೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ. ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆಗೆ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಯಾವುದು ಮೈಲಿಗೆ ನಮಗೆ ಅಂಟೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ, ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ, ಶತ್ರುತ್ವಕ್ಕೆ ಕಾರಣ ಏನು?
ಖಾವಂದರು ಕ್ಷೇತ್ರದಲ್ಲಿ ಅದೆಷ್ಟೋ ಲಕ್ಷ ಜನರಿಗೆ ಸಮಾಧಾನ ಹೇಳುವಾಗ ಮಾತಾಡ್ತಾರೆ. ಆದರೆ ಅವರ ಸುತ್ತ ತಿರುಗೋ ಆರೋಪದ ಬಗ್ಗೆ ಸ್ಪಷ್ಟತೆ ಯಾಕೆ ಕೊಡೋದಿಲ್ಲ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಭೂಕಬಳಿಕೆ ವಿಚಾರದಲ್ಲಿ ಹೋರಾಟಗಾರರಾದಂತಹ ಸೋಮನಾಥ ನಾಯಕ್ ಅವರು ಸಾಕ್ಷ್ಯಾಧಾರಗಳಿರುವಂತಹ 100 ಪ್ರಶ್ನೆಗಳನ್ನ ಕೇಳಿದ್ರೂ ಅವುಗಳಲ್ಲಿ ಒಂದೇ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಕೊನೆಗೆ ಇವರ ಕುಟುಂಬದ ಭೂಕಬಳಿಕೆಯ ಬಗ್ಗೆ ನ್ಯಾಯಾಲಯದ ತೀರ್ಪುಗಳು ಬಂದಾಗಲೂ ಯಾರಿಂದಲೂ ಸ್ಪಷ್ಟನೆ ಬರಲೇ ಇಲ್ಲ. ಕಳೆದ 2-3 ವರ್ಷಗಳಿಂದ ಹೋರಾಟ, ಪ್ರತಿಭಟನೆ, ಆಪಾದನೆಗಳೆಲ್ಲ ತೀವ್ರವಾಗಿ ಜಾಸ್ತಿಯಾಗಿ ಸಾರ್ವಜನಿಕವಾಗಿಯೂ ಒಂದು ಆಂದೋಲನ ಶುರುವಾಗಿದೆ. ಈ ಬೆಳವಣಿಗೆ ಆಗುವಾಗಲಾದರೂ ವೀರೇಂದ್ರ ಹೆಗ್ಗಡೆಯವರು ಮಾಧ್ಯಮಗಳ ಮುಂದೆ ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ತಮ್ಮ ಕಡೆಯ ಸ್ಪಷ್ಟೀಕರಣವನ್ನ ನೀಡಬೇಕಾಗಿತ್ತು. ಎಲ್ಲೋ ಒಮ್ಮೊಮ್ಮೆ ಮಾತನಾಡಿದ್ರೂ ಅವರಲ್ಲಿ ಆತ್ಮವಿಶ್ವಾಸವೂ ಕಾಣಿಸ್ತಾ ಇರಲಿಲ್ಲ. ಸಾರ್ವಜನಿಕ ಜೀವನಕ್ಕೆ ತೀರಾ ಚಿಕ್ಕ ವಯಸ್ಸಲ್ಲಿಯೇ ಬಂದಿರುವಂತಹ ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರಿಗೆ ಮಾಧ್ಯಮ ಅಥವಾ ವೇದಿಕೆಯಲ್ಲಿ ಸಭಾಕಂಪನ ಆಗೋದಕ್ಕೂ ಸಾಧ್ಯ ಇಲ್ಲ. ಅವರ ವರ್ಚಸ್ಸು ಬೇರೆಯೇ ಇದೆ. ಆದರೆ ಅವರು ರಾಜ್ಯಸಭೆಯಲ್ಲಿ ಪ್ರಮಾಣವಚನ ಸ್ವೀಕರಿಸುವಾಗ ಹಾಗೂ ಇನ್ನಿತರ ಕೆಲವು ಕಡೆ ಮಾತನಾಡುವಾಗ ಕೈ ನಡುಗ್ತಾ ಇತ್ತು, ಮಾತುಗಳು ತೊದಲ್ತಾ ಇದ್ವು. ಈ ದೈಹಿಕ ವ್ಯತ್ಯಾಸಗಳು ಅನಾರೋಗ್ಯದ ಹಿನ್ನೆಲೆಯಿಂದನೂ ಆಗಿರಬಹುದು. ಆದರೂ ಈ ನಡವಳಿಕೆಗಳು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡುವಾಗ ಸಂದರ್ಭ ಬಂದಾಗಲೆಲ್ಲ ಖಡಕ್ಕಾಗಿ ಮಾತಾಡಿ ಉತ್ತರ ಕೊಟ್ಟಿದ್ರೆ ಬಹುಶಃ ಆ ಮೂಲಕವಾಗಿ ಕೆಲವರ ಬಾಯಿ ಮುಚ್ಚಿಸಬಹುದಾಗಿತ್ತೋ ಏನೋ. ಅಂತಿಮವಾಗಿ ಜನಸಾಮಾನ್ಯರಲ್ಲಿ ಉಳಿದಿರೋ ಯಕ್ಷ ಪ್ರಶ್ನೆ ಇದೊಂದೇ: ಯಾಕೆ ಹೆಗ್ಗಡೆಯವರು ಈ ಪ್ರಕರಣ ಹಾಗೂ ಆರೋಪಗಳಿಗೆ ಮುಲಾಜು ನೋಡದೆ ಮಾತನಾಡೋದಿಲ್ಲ ಅನ್ನೋದೇ ಆ ಪ್ರಶ್ನೆ.
ಒಂದ್ ವೇಳೆ ಏನಾದರೂ ಮಾತಾಡೋದಕ್ಕೆ ಹೋಗಿ ಮತ್ತೇನೋ ಆಗಿ ಅದು ಇನ್ನೇನೋ ಆಗುತ್ತೆ ಎನ್ನುವ ಅಳುಕೇನಾದರೂ ಇದೆಯಾ? ಸತ್ಯ ತಮ್ಮ ಕಡೆ ಇದ್ರೆ ಯಾರಿಗೂ ಇಂತಹ ಅಳುಕು ಬೇಕಾಗಿಯೇ ಇಲ್ಲ. ಅಥವಾ ಬಹುತೇಕ ವಿಚಾರಗಳು ಕಾನೂನಿನ ಮೂಲಕ ನಡೀತಾ ಇರೋದ್ರಿಂದ ಅವರ ಕಾನೂನು ಸಲಹೆಗಾರರು ಮಾತನಾಡಬಾರ್ದು ಅಂತ ಹೇಳಿರಬಹುದಾ? ಇದೂ ಗೊತ್ತಿಲ್ಲ. ಕಾನೂನಿನ ವಿಚಾರಗಳ ಹೊರತಾಗಿಯೂ ಖಾವಂದರು ಸ್ಪಷ್ಟನೆ ನೀಡಬಹುದಾದ ವಿಚಾರಗಳು ಸಾಕಷ್ಟಿವೆ. ಸಂದರ್ಭ ಬಂದಾಗ ಪತ್ರಿಕಾಗೋಷ್ಠಿಯನ್ನ ಕರೆದು ಜನರ ಗೊಂದಲವನ್ನ ದೂರ ಮಾಡಬೇಕಾದ ಸಾಕಷ್ಟು ವಿಷಯಗಳೂ ಇದ್ವು. ಅದು ಕೊಲೆ, ಅತ್ಯಾಚಾರ ಆರೋಪಗಳ ವಿಚಾರವಾಗ್ಲಿ, ಮೈಕ್ರೋ ಫೈನಾನ್ಸ್ ವಿಚಾರವಾಗ್ಲಿ ಮಾತಾಡಿ ಬಗೆಹರಿಸಬೇಕಾದಂತಹ ಜನಸಾಮಾನ್ಯರ ಗೊಂದಲಗಳು ಹಾಗೆಯೇ ಉಳಿದು ಹೋದ್ವು. ಮೈಕ್ರೋ ಫೈನಾನ್ಸ್ ಬಗ್ಗೆ ಆಡಿದ ಒಂದು ಮಾತು ಮತ್ತಷ್ಟು ಗೋಚರಗಳನ್ನ ಸೃಷ್ಟಿ ಮಾಡುತ್ತೆ ಹೊರತು ಸಮಾಧಾನಕರ ಉತ್ತರ ಆ ನಂತರವೂ ಬರಲಿಲ್ಲ. ಇಂತಹ ಅಳುಕು ಆತಂಕವೇ ಖಾವಂದರ ಮೌನಕ್ಕೆ ಕಾರಣವಾಯಿತೇ ಗೊತ್ತಿಲ್ಲ. ಇನ್ನು ಇವರ ಪರವಾಗಿ ಮಾತನಾಡೋದಕ್ಕೆ ಘನತೆ ಹಾಗೂ ತೂಕದ ವ್ಯಕ್ತಿಗಳನ್ನಾದರೂ ಬಿಡಬಹುದು ಅಂದ್ರೆ ಆ ವಿಷಯದಲ್ಲಿಯೂ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರು ಎಡವಿದ್ದಾರೆ ಅಂತಾನೆ ಹೇಳಬಹುದು. ಯಾರು ಖಾವಂದರ ಪರವಾಗಿ ಮಾತನಾಡ್ತಿದ್ದಾರೋ ಅವರು ಹೆಗ್ಗಡೆಯವರ ಘನತೆಯನ್ನ ಮತ್ತಷ್ಟು ಹಾಳು ಮಾಡ್ತಿದ್ದಾರೆ. ಕೆಲವರ ಅಶ್ಲೀಲ ಭಾಷೆಗಳು, ಬೆದರಿಕೆಗಳು ನಿಜಕ್ಕೂ ವೀರೇಂದ್ರ ಹೆಗ್ಗಡೆಯವರ ತೂಕಕ್ಕೆ ಘನತೆಯಲ್ಲ. ಖಾವಂದರ ವಿರುದ್ಧ ಮಾತನಾಡುವವರು ಸಾವಿರ ಮಾತನಾಡಬಹುದು, ಆದರೆ ಅದೇ ಭಾಷೆಯನ್ನ ಕಾವಂದರಾಗ್ಲಿ ಅವರ ಕಡೆಯವರು ಅಂತ ಹೇಳ್ಕೊಳ್ಳೋರಾಗ್ಲಿ ಬಳಸಿದ್ರೆ ಇರುವಂತಹ ಘನತೆ, ಗೌರವ ಪಾತಾಳಕ್ಕಿಳಿಯದೇ ಇರೋದಿಲ್ಲ. ಸಾಕ್ಷಾತ್ ಶಿವನು ಕೂಡ ಎಲ್ಲ ಸಂದರ್ಭಗಳಲ್ಲಿ ತನ್ನ ಗಣಗಳನ್ನೇ ಮುಂದೆ ಬಿಡೋದಿಲ್ಲ. ಅಗತ್ಯ ಬಂದಾಗ ಸ್ವತಃ ತಾನೇ ಅಖಾಡಕ್ಕೆ ನುಗ್ಗಿ ದಕ್ಷಯಜ್ಞ ನಡೆಸ್ತಾನೆ. ಹಾಗಾಗಿ ವೀರೇಂದ್ರ ಹೆಗ್ಗಡೆಯವರಿಗೆ ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡುವುದಕ್ಕೆ ಯಾವಾಗ ಸಮಯ ಬರುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಸಾಮಾನ್ಯವಾಗಿ ಮೌನಂ ಕಲಹನಾಸ್ತಿ ಅಂತ ಹೇಳಿದ್ರು ಯಾವಾಗಲೂ ಮೌನವೇ ಬಂಗಾರ ಆಗೋದಿಲ್ಲ. ಅತಿಯಾದ್ರೆ ಅಮೃತವೇ ವಿಷವಾಗುವಾಗ ಮೌನ ಅನ್ನೋ ಬಂಗಾರ ಹಿತ್ತಾಳೆ ಆಗೋದಿಲ್ವಾ? ಈಗ ಆಗಿರೋದು ಅದೇ. ಕ್ಷೇತ್ರಕ್ಕೆ SIT ಕೂಡ ಕಾಲಿಟ್ಟಾಗಿದೆ. ಹಾಗಾಗಿ ಮಾತಾಡುವವರ ಬಾಯಿ ಮುಚ್ಚಿಸೋ ಒಂದೇ ಕೆಲಸ ಮಾಡುವ ಬದಲಾಗಿ ತಾವು ಸ್ವಲ್ಪ ಮಾತನಾಡಿದ್ರೆ ಎಷ್ಟೋ ವಿಷಯಗಳು ಮಾತುಕತೆಯಲ್ಲಿಯೇ ಬಗೆಹರಿದು ಹೋಗುತ್ತೆ. ನಾನು ಮಾತಾಡೋದಿಲ್ಲ, ನಿಮಗೂ ಮಾತನಾಡೋದಕ್ಕೆ ಬಿಡೋದಿಲ್ಲ ಅಂತ ಸಂವಿಧಾನದ ಮೂಲಭೂತ ಹಕ್ಕಿಗೆ ಧಕ್ಕೆ ತರುವ ಪ್ರಯತ್ನ ಯಾಕೆ? ಇಂತಹ ಪ್ರಯತ್ನಗಳೇ ಅನುಮಾನ ಹೆಚ್ಚಾಗೋದಕ್ಕೆ ಕಾರಣ ಎನ್ನುವ ಸಣ್ಣ ವಿಷಯ ಖಾವಂದರಿಗೆ ಅರ್ಥವಾಗದೇ ಇರೋದೇನೂ ಅಲ್ಲ. ಈ ವಿಡಿಯೋದಲ್ಲಿಯೂ ಕೂಡ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಕಿಂಚಿತ್ತೂ ಅಗೌರವವನ್ನ ತೋರಿಲ್ಲ, ಅವರಿಗೆ ತೇಜೋವಧೆ ಆಗುವಂತಹ ವಿಷಯ ಅಥವಾ ಭಾಷೆ ಬಳಸಿಲ್ಲ, ಅಥವಾ ಯಾವುದೇ ಸುಳ್ಳು ಹೇಳಿ ಅವರ ಗೌರವಕ್ಕೆ ಚ್ಯುತಿ ತರುವ ಪ್ರಯತ್ನ ಮಾಡಿಲ್ಲ.
ಆದರೆ ಇಂತಹ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಪ್ರಯತ್ನವಾದರೆ ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ ಕೂಡ ಆಗುತ್ತೆ. ತಪ್ಪು ಸರಿ, ಸುಳ್ಳು ಸತ್ಯಗಳನ್ನ ನೋಡದೆ ಸಾರಾಸಗಟಾಗಿ ಎಲ್ಲರ ಬಾಯನ್ನೂ ಮುಚ್ಚಿಸಬೇಕಾದ್ರೆ ಅವರು ಸಂವಿಧಾನಕ್ಕೂ ಮೀರಿದ ವ್ಯಕ್ತಿಯಾಗಿರಬೇಕು. ನಮ್ಮ ದೇಶದಲ್ಲಿ ಅಂತಹ ಯಾವ ವ್ಯಕ್ತಿಗಳೂ ಇಲ್ಲ ಅನ್ನುವ ನಮ್ಮ ನಂಬಿಕೆ ಇನ್ನಾದರೂ ಸುಳ್ಳಾಗದಿರಲಿ.